Hi students, welcome to Anu Educational Channel. ಆರನೇ ತರಗತಿ ಗಣಿತ ಅಧ್ಯಾಯ ಮೂರು ಸಂಖ್ಯೆಗಳೊಂದಿಗೆ ಆಟ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಆರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಏಳರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ರೇಣು ಎಪ್ಪತ್ತೈದು ಕೆ ಜಿ ಮತ್ತು ಅರವತ್ತೊಂಬತ್ತು ಕೆ ಜಿ ತೂಕಗಳಿರುವ ಎರಡು ಚೀಲ ಗೊಬ್ಬರವನ್ನು ಖರೀದಿಸುತ್ತಾನೆ. ಸರಿಯಾಗಿ ಪೂರ್ಣ ಸಂಖ್ಯೆಗಳಲ್ಲಿ ಅಳತೆ ಮಾಡಿ ಆ ಚೀಲಗಳಲ್ಲಿರುವ ಗೊಬ್ಬರಗಳ ಭಾರವನ್ನು ಕಂಡುಹಿಡಿಯಲು ಬೇಕಾಗಿರುವ ತೂಕದ ವಸ್ತುವಿನ ಗರಿಷ್ಠ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ರೇಣು ಖರೀದಿಸಿದ ಎಪ್ಪತ್ತೈದು ಕೆ ಜಿ ಮತ್ತು ಅರವತ್ತೊಂಬತ್ತು ಕೆ ಜಿ ತೂಕವಿರುವ ಎರಡು ಚೀಲಗಳನ್ನು ನಾವು ಪೂರ್ಣ ಸಂಖ್ಯೆಯಲ್ಲಿ ಅಳತೆ ಮಾಡಲು ಬೇಕಾಗುವಂತಹ ಒಂದು ಅಳತೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಬೇಕಾಗಿರುವ ವಸ್ತುವಿನ ಗರಿಷ್ಠ ಅಳತೆಯನ್ನು ಕಂಡುಹಿಡಿಯುವಾಗ ನಾವು ಆ ಎರಡು ಸಂಖ್ಯೆಗಳ ಮಸಾಅವನ್ನು ಕಂಡುಹಿಡಿಯಬೇಕು. ಇಲ್ಲಿ ಎಲ್ಲ ಪ್ರಶ್ನೆಗಳಲ್ಲಿ ಗರಿಷ್ಠ ಅಳತೆ, ಕನಿಷ್ಠ ದೂರ, ಗರಿಷ್ಠ ಉದ್ದ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಗರಿಷ್ಠ ಎನ್ನುವ ಪದವಿದ್ದಲ್ಲಿ ನಾವು ಎಲ್ಲ ಕಡೆ ಮಸಾಅವನ್ನು ಮಾಡಬೇಕು. ಕನಿಷ್ಠ ಎನ್ನುವ ಪದವಿದ್ದಲ್ಲಿ ಎಲ್ಲ ನಾವು ಲಸಾಅವನ್ನು ಮಾಡಬೇಕು. ಇಲ್ಲಿ ಗರಿಷ್ಠ ಅಳತೆಯನ್ನು ಅವರು ಕೇಳಿದ್ದಾರೆ, ಆದ್ದರಿಂದ ನಾವು ಇಲ್ಲಿ ಮಸಾಅವನ್ನು ಮಾಡೋಣ. ಈಗ ನಾವು ಗರಿಷ್ಠ ತೂಕವನ್ನು ಕಂಡುಹಿಡಿಯುವಾಗ ಎಪ್ಪತ್ತೈದು ಮತ್ತು ಅರವತ್ತೊಂಬತ್ತರ ಮಸಾಅವನ್ನು ಕಂಡುಹಿಡಿಯೋಣ. ಇಲ್ಲಿ ನಾವು ಎಪ್ಪತ್ತೈದರ ಅಪವರ್ತನವನ್ನು ಕಂಡುಹಿಡಿಯೋಣ. ಮೂರು ಮೂರೆರಡ್ಲೆ ಆರು, ಏಳರಲ್ಲಿ ಆರು ಹೋದರೆ ಒಂದು ಉಳಿಯಿತು, ಹದಿನೈದು, ಮೂರೈದ್ಲೆ ಹದಿನೈದು, ಇಪ್ಪತ್ತೈದು ಐದರ ಮಗ್ಗಿಯಲ್ಲಿ ಬರುತ್ತದೆ, ಐದೈದ್ಲೆ ಇಪ್ಪತ್ತೈದು, ಮತ್ತೆ ಐದು ಐದರ ಮಗ್ಗಿಯಲ್ಲಿಯೇ ಬರುತ್ತದೆ, ಐದು ಒಂದ್ಲೆ ಐದು. ಇಲ್ಲಿ ಅಪವರ್ತನಗಳು ಮೂರು ಐದು ಐದು. ಅರವತ್ತೊಂಬತ್ತರ ಅಪವರ್ತನವನ್ನು ಕಂಡುಹಿಡಿಯೋಣ. ಅರವತ್ತೊಂಬತ್ತು ಇದು ಬೆಸ ಸಂಖ್ಯೆಯಾಗಿದೆ, ಆದ್ದರಿಂದ ಇದು ಎರಡರಿಂದ ಭಾಗ ಹೋಗುವುದಿಲ್ಲ. ಮೂರರ ಮಗ್ಗಿಯನ್ನು ತೆಗೆದುಕೊಳ್ಳೋಣ. ಮೂರೆರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಇಪ್ಪತ್ತ್ಮೂರು ಇದು ಯಾವುದೇ ಸಂಖ್ಯೆಯಲ್ಲಿ ಭಾಗ ಹೋಗುವುದಿಲ್ಲ, ಆದ್ದರಿಂದ ನಾವು ಅದೇ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಇಪ್ಪತ್ತ್ಮೂರು ಗುಣಿಸು ಒಂದು ಇಪ್ಪತ್ತ್ಮೂರು. ಈಗ ಅಪವರ್ತನಗಳಲ್ಲಿ ಸಾಮಾನ್ಯ ಅಪವರ್ತನವನ್ನು ನೋಡೋಣ. ಸಾಮಾನ್ಯ ಅಪವರ್ತನ ಮೂರು ಐದು ಐದು ಮೂರು ಇಪ್ಪತ್ತ್ಮೂರು, ಎರಡರಲ್ಲಿಯೂ ಇರುವ ಸಂಖ್ಯೆ ಮೂರು ಆಗಿದೆ, ಆದ್ದರಿಂದ ಈ ಎರಡೂ ಸಂಖ್ಯೆಗಳ ಮಸಾಅ ಮೂರು. ಆದ್ದರಿಂದ ಸರಿಯಾಗಿ ಪೂರ್ಣ ಸಂಖ್ಯೆಗಳಲ್ಲಿ ಅಳತೆ ಮಾಡಿ ಚೀಲಗಳಲ್ಲಿ ಗೊಬ್ಬರಗಳ ಭಾರವನ್ನು ಕಂಡುಹಿಡಿಯಲು ಬೇಕಾಗಿರುವ ತೂಕದ ವಸ್ತುವಿನ ಗರಿಷ್ಠ ಅಳತೆ ಇಲ್ಲಿ ಮೂರು ಕೆ ಜಿ ಆಗಿದೆ.
ಎರಡನೇ ಪ್ರಶ್ನೆ, ಮೂರು ಹುಡುಗರು ಒಂದೇ ಸ್ಥಳದಿಂದ ಜೊತೆಯಾಗಿ ಹೆಜ್ಜೆ ಹಾಕುತ್ತಾ ಸಾಗುತ್ತಾರೆ. ಅವರ ಹೆಜ್ಜೆಯ ಅಳತೆಗಳು ಕ್ರಮವಾಗಿ ಅರವತ್ತ್ಮೂರು ಸೆಂಟಿಮೀಟರ್, ಎಪ್ಪತ್ತು ಸೆಂಟಿಮೀಟರ್ ಮತ್ತು ಎಪ್ಪತ್ತೇಳು ಸೆಂಟಿಮೀಟರ್ ಇವೆ. ಪ್ರತಿಯೊಬ್ಬರೂ ಸಮಾನ ದೂರವನ್ನು ಪೂರ್ಣ ಹೆಜ್ಜೆಗಳನ್ನು ಹಾಕಿ ಕ್ರಮಿಸಬೇಕಾದರೆ ಅವರು ಕ್ರಮಿಸುವ ಕನಿಷ್ಠ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ಕನಿಷ್ಠ ದೂರವನ್ನು ಅವರು ಕೇಳ್ತಾ ಇದ್ದಾರೆ. ಕನಿಷ್ಠ ಅನ್ನುವ ಪದ ಇರುವುದರಿಂದ ನಾವು ಇಲ್ಲಿ ಲ ಸ ಅವನ್ನ ಕಂಡುಹಿಡಿಯಬೇಕು. ಅವರ ಹೆಜ್ಜೆಯ ಅಳತೆಗಳು ಅರವತ್ತ್ಮೂರು, ಎಪ್ಪತ್ತು, ಎಪ್ಪತ್ತೇಳು. ಆದ್ದರಿಂದ ಈ ಮೂರು ಸಂಖ್ಯೆಗಳ ಲ ಸ ಅವನ್ನು ನಾವು ಈಗ ಕಂಡುಹಿಡಿಯೋಣ. ಮೊದಲನೇ ಹುಡುಗನ ಹೆಜ್ಜೆಯ ಅಳತೆ ಅರವತ್ತ್ಮೂರು ಸೆಂಟಿಮೀಟರ್, ಎರಡನೇ ಹುಡುಗನ ಹೆಜ್ಜೆಯ ಅಳತೆ ಎಪ್ಪತ್ತು ಸೆಂಟಿಮೀಟರ್, ಮೂರನೇ ಹುಡುಗನ ಹೆಜ್ಜೆಯ ಅಳತೆ ಎಪ್ಪತ್ತೇಳು ಸೆಂಟಿಮೀಟರ್. ಈ ಮೂರು ಸಂಖ್ಯೆಗಳ ಲಸಾಗುವನ್ನು ನಾವು ಈಗ ಕಂಡುಹಿಡಿಯೋಣ. ಅರವತ್ತ್ಮೂರು, ಎಪ್ಪತ್ತು, ಎಪ್ಪತ್ತೇಳು. ಇಲ್ಲಿ ನಾವು ಯಾವುದಾದರೂ ಒಂದು ಸಂಖ್ಯೆಯನ್ನು ಭಾಗಿಸಬೇಕು. ಎಪ್ಪತ್ತನ್ನು ನಾವು ಭಾಗಿಸೋಣ. ಎರಡರಿಂದ ಅರವತ್ತ್ಮೂರು ಮತ್ತು ಎಪ್ಪತ್ತೇಳು ಭಾಗ ಹೋಗುವುದಿಲ್ಲ, ಆದ್ದರಿಂದ ನಾವು ಹಾಗೆ ಬರೆದಿದ್ದೇವೆ. ಎರಡು ಅರವತ್ತ್ಮೂರು ಹಾಗೆ ಬರೆದಿದ್ದೇವೆ. ಎಪ್ಪತ್ತನ್ನು ನಾವು ಭಾಗಿಸೋಣ. ಎರಡು ಮೂರಲೆ ಆರು, ಇಲ್ಲಿ ಒಂದು ಉಳಿತು, ಎರಡು ಐದಲೆ ಹತ್ತು. ಎಪ್ಪತ್ತೇಳು ಭಾಗ ಹೋಗುವುದಿಲ್ಲ, ಹಾಗೆ ಇಟ್ಟಿದ್ದೇವೆ. ಈಗ ಇಲ್ಲಿ ಈ ಮೂರು ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿದ್ದಾವೆ, ಆದ್ದರಿಂದ ಮತ್ತೆ ಈ ಸಂಖ್ಯೆಗಳು ಎರಡರಿಂದ ಭಾಗ ಹೋಗುವುದಿಲ್ಲ, ಮೂರರಿಂದ ನಾವು ಭಾಗಿಸೋಣ. ಮೂರೆರಡ್ಲೆ ಆರು, ಮೂರು ಒಂದ್ಲೆ ಮೂರು. ಇಲ್ಲಿ ಮೂರರಿಂದ ಮೂವತ್ತೈದು ಭಾಗ ಹೋಗುವುದಿಲ್ಲ, ಈ ಸಂಖ್ಯೆಯನ್ನು ಹಾಗೆ ಇಟ್ಟಿದ್ದೇವೆ. ಎಪ್ಪತ್ತೇಳು ಕೂಡ ಭಾಗ ಹೋಗುವುದಿಲ್ಲ, ಈ ಸಂಖ್ಯೆಯನ್ನು ಕೂಡ ಹಾಗೆ ಇಡೋಣ. ಮತ್ತೆ ಮೂರರಿಂದ ಭಾಗಿಸಿದಾಗ ಮೂರು ಏಳಲೆ ಇಪ್ಪತ್ತೊಂದು, ಮೂವತ್ತೈದು ಮತ್ತು ಎಪ್ಪತ್ತೇಳನ್ನು ಹಾಗೆ ಬರೆದಿದ್ದೇವೆ. ಏಳರ ಮಗ್ಗಿ ಏಳು ಒಂದ್ಲೆ ಏಳು, ಏಳು ಐದ್ಲೆ ಮೂವತ್ತೈದು, ಏಳು ಹನ್ನೊಂದಲೆ ಎಪ್ಪತ್ತೇಳು. ಅಂದರೆ ಇಲ್ಲಿ ಏಳರ ಮಗ್ಗಿಯಿಂದ ಈ ಮೂರು ಸಂಖ್ಯೆಗಳು ಭಾಗ ಹೋಗಿದ್ದಾವೆ. ಐದು ಮತ್ತು ಹನ್ನೊಂದು ಉಳಿಯಿತು. ಈ ಐದು ಮತ್ತು ಹನ್ನೊಂದು ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಅದೇ ಮಗ್ಗಿಯಿಂದ ಗುಣಿಸೋಣ. ಐದು ಇಲ್ಲಿ ಒಂದು, ಐದು ಒಂದ್ಲೆ ಐದು, ಹನ್ನೊಂದನ್ನು ಹಾಗೆ ಬರೆದಿದ್ದೇವೆ. ಹನ್ನೊಂದು ಮತ್ತೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಹನ್ನೊಂದರಿಂದಲೇ ಗುಣಿಸೋಣ. ಹನ್ನೊಂದು ಇಲ್ಲಿ ಒಂದು, ಒಂದು ಉಳಿಯಿತು, ಹನ್ನೊಂದು ಒಂದ್ಲೆ ಹನ್ನೊಂದು. ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸಬೇಕು. ಇಲ್ಲಿ ಲಘುತ್ತಮ ಸಾಮಾನ್ಯ ಗುಣಕ ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಏಳು ಗುಣಿಸು ಐದು ಗುಣಿಸು ಹನ್ನೊಂದು. ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸಿದಾಗ ಆರು ಸಾವಿರದ ಒಂಬೈನೂರ ಮೂವತ್ತು ಮೀಟರ್ ಬಂತು. ಆದ್ದರಿಂದ ಪೂರ್ಣ ಹೆಜ್ಜೆಗಳನ್ನು ಹಾಕಿ ಕ್ರಮಿಸಬೇಕಾದರೆ ಅವರು ಕ್ರಮಿಸುವ ಕನಿಷ್ಠ ದೂರ ಆರು ಸಾವಿರದ ಒಂಬೈನೂರ ಮೂವತ್ತು ಸೆಂಟಿಮೀಟರ್. ಮೂರನೇ ಪ್ರಶ್ನೆ, ಒಂದು ಕೊಠಡಿಯ ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಂಟುನೂರ ಇಪ್ಪತ್ತೈದು ಸೆಂಟಿಮೀಟರ್, ಆರುನೂರ ಎಪ್ಪತ್ತೈದು ಸೆಂಟಿಮೀಟರ್ ಮತ್ತು ನಾಲ್ಕುನೂರ ಐವತ್ತು ಸೆಂಟಿಮೀಟರ್ ಇವೆ. ಈ ಮೂರು ಆಯಾಮಗಳನ್ನು ಸರಿಯಾಗಿ ಪೂರ್ಣ ಸಂಖ್ಯೆಗಳಲ್ಲಿ ಅಳೆಯಲು ಬೇಕಾದ ಅಳತೆ ಪಟ್ಟಿಯ ಗರಿಷ್ಠ ಉದ್ದವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ಗರಿಷ್ಠ ಉದ್ದ ಎಂದರೆ ನಾವು ಮಸಾಅವನ್ನು ಕಂಡುಹಿಡಿಯಬೇಕು. ಎಂಟುನೂರ ಇಪ್ಪತ್ತೈದು, ಆರುನೂರ ಎಪ್ಪತ್ತೈದು ಮತ್ತು ನಾಲ್ಕುನೂರ ಐವತ್ತರ ಮಸಾಅವನ್ನು ಕಂಡುಹಿಡಿಯೋಣ.
ಇಲ್ಲಿ ಕೊಠಡಿಯ ಉದ್ದ ಎಂಟುನೂರ ಇಪ್ಪತ್ತೈದು ಸೆಂಟಿಮೀಟರ್, ಅಗಲ ಆರುನೂರ ಎಪ್ಪತ್ತೈದು ಸೆಂಟಿಮೀಟರ್, ಎತ್ತರ ನಾಲ್ಕು ನೂರ ಐವತ್ತು ಸೆಂಟಿಮೀಟರ್. ಮಸಅವನ್ನು ಕಂಡುಹಿಡಿಯುವಾಗ ನಾವು ಇಲ್ಲಿ ಮೊದಲು ಅಪವರ್ತನಗಳನ್ನು ಕಂಡುಹಿಡಿಯೋಣ. ಎಂಟುನೂರ ಇಪ್ಪತ್ತೈದರ ಅಪವರ್ತನಗಳು ಎಂಟುನೂರ ಇಪ್ಪತ್ತೈದು ಇದು ಬೆಸ ಸಂಖ್ಯೆ, ಎರಡರಿಂದ ಭಾಗ ಹೋಗುವುದಿಲ್ಲ, ಆದ್ದರಿಂದ ಮೂರರ ಮಗ್ಗಿಯಿಂದ ನಾವು ಭಾಗಿಸೋಣ. ಮೂರೆರಡ್ಲೆ ಆರು, ಇಲ್ಲಿ ಎರಡು ಉಳಿಯಿತು ಇಪ್ಪತ್ತೆರಡು, ಮೂರೇಳಲೆ ಇಪ್ಪತ್ತೊಂದು, ಇಲ್ಲಿ ಒಂದು ಉಳಿಯಿತು ಹದಿನೈದು, ಮೂರೈದ್ಲೆ ಹದಿನೈದು. ಎರಡು ನೂರ ಎಪ್ಪತ್ತೈದು ಇದು ಐದರ ಮಗ್ಗಿಯಲ್ಲಿ ಭಾಗ ಹೋಗುತ್ತದೆ, ಆದ್ದರಿಂದ ಐದರ ಮಗ್ಗಿಯಿಂದ ಭಾಗಿಸೋಣ. ಐದೈದ್ಲೆ ಇಪ್ಪತ್ತೈದು, ಇಲ್ಲಿ ಇಪ್ಪತ್ತೇಳರಲ್ಲಿ ಎರಡು ಉಳಿಯಿತು, ಇಲ್ಲಿ ಇಪ್ಪತ್ತೈದು, ಐದೈದ್ಲೆ ಇಪ್ಪತ್ತೈದು, ಐವತ್ತೈದು ಮತ್ತೆ ಐದರಿಂದ ಭಾಗ ಹೋಗುತ್ತದೆ. ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, ಹನ್ನೊಂದು ಯಾವುದೇ ಮಗ್ಗಿಯಿಂದ ಭಾಗ ಹೋಗುವುದಿಲ್ಲ, ಆದ್ದರಿಂದ ನಾವು ಅದೇ ಸಂಖ್ಯೆಯಿಂದ ಗುಣಿಸೋಣ. ಹನ್ನೊಂದು ಒಂದ್ಲೆ ಹನ್ನೊಂದು. ಆರುನೂರ ಎಪ್ಪತ್ತೈದರ ಅಪವರ್ತನಗಳು ಎಪ್ಪತ್ತೈದು ಇದು ಬೆಸ ಸಂಖ್ಯೆ, ಆದ್ದರಿಂದ ಮೂರರಿಂದ ಭಾಗಿಸೋಣ. ಮೂರೆರಡ್ಲೆ ಆರು, ಮೂರೆರಡ್ಲೆ ಆರು, ಇಲ್ಲಿ ಏಳರಲ್ಲಿ ಒಂದು ಉಳಿಯಿತು ಹದಿನೈದು, ಮೂರೈದ್ಲೆ ಹದಿನೈದು, ಇಲ್ಲಿ ಮೂರು ಏಳಲೆ ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಒಂದು ಉಳಿಯಿತು ಹದಿನೈದು, ಮೂರೈದ್ಲೆ ಹದಿನೈದು, ಎಪ್ಪತ್ತೈದು ಮತ್ತೆ ಮೂರರಿಂದ ಭಾಗಿಸೋಣ. ಮೂರೆರಡ್ಲೆ ಆರು, ಇಲ್ಲಿ ಏಳರಲ್ಲಿ ಒಂದು ಉಳಿಯಿತು ಹದಿನೈದು, ಮೂರೈದ್ಲೆ ಹದಿನೈದು, ಇಪ್ಪತ್ತೈದು ಮೂರರ ಮಗ್ಗಿಯಲ್ಲಿ ಭಾಗವಾಗುವುದಿಲ್ಲ, ಆದ್ದರಿಂದ ನಾವು ಐದರ ಮಗ್ಗಿಯನ್ನು ತೆಗೆದುಕೊಂಡಿದ್ದೇವೆ. ಐದೈದ್ಲೆ ಇಪ್ಪತ್ತೈದು, ಐದು ಒಂದ್ಲೆ ಐದು. ನಾಲ್ಕು ನೂರ ಐವತ್ತರ ಅಪವರ್ತನಗಳು ಎರಡೆರಡ್ಲೆ ನಾಲ್ಕು, ಎರಡೆರಡ್ಲೆ ನಾಲ್ಕು, ಇಲ್ಲಿ ಐದರಲ್ಲಿ ಒಂದು ಉಳಿಯಿತು ಹತ್ತು, ಎರಡೈದ್ಲೆ ಹತ್ತು, ಮೂರೇಳಲೆ ಇಪ್ಪತ್ತೊಂದು. ಇಲ್ಲಿ ನಾವು ಇದೇ ಸಂಖ್ಯೆಯನ್ನು ಬರೆದರೆ ಆಯಿತು. ಎರಡು ನೂರ ಇಪ್ಪತ್ತೈದರ ನಂತರದ ಅಪವರ್ತನಗಳು ಇಲ್ಲಿ ಅವೇ ಪುನರಾವರ್ತನೆಯಾಗಿದ್ದಾವೆ. ಎರಡು ನೂರ ಇಪ್ಪತ್ತೈದು, ಮೂರು ಏಳಲೆ ಇಪ್ಪತ್ತೊಂದು, ಇಲ್ಲಿ ಒಂದು ಉಳಿಯಿತು, ಮೂರೈದ್ಲೆ ಹದಿನೈದು, ಮೂರೆರಡ್ಲೆ ಆರು, ಇಲ್ಲೂ ಕೂಡ ಒಂದು ಉಳಿಯಿತು, ಮೂರೈದ್ಲೆ ಹದಿನೈದು. ಇಲ್ಲಿ ಮೂರರಿಂದ ಭಾಗವಾಗುವುದಿಲ್ಲ, ಐದರ ಮಗ್ಗಿಯನ್ನು ತೆಗೆದುಕೊಂಡಿದ್ದೇವೆ. ಐದೈದ್ಲೆ ಇಪ್ಪತ್ತೈದು, ಐದು ಒಂದ್ಲೆ ಐದು, ಇಲ್ಲಿ ಎರಡು ನೂರ ಇಪ್ಪತ್ತೈದು. ಇಲ್ಲಿ ಮತ್ತೆ ಇಲ್ಲಿ ಅಪವರ್ತನಗಳು ಒಂದೇ ಆಗಿದ್ದಾವೆ. ಈಗ ನಾವು ಸಾಮಾನ್ಯ ಅಪವರ್ತನವನ್ನು ನೋಡೋಣ. ಎಲ್ಲ ಅಪವರ್ತನಗಳನ್ನು ಇಲ್ಲಿ ಬರೆದಿದ್ದೇವೆ. ಇದರಲ್ಲಿ ಸಾಮಾನ್ಯ ಅಪವರ್ತನ ಮೂರು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ. ಈ ಮೂರು ಸಾಮಾನ್ಯ ಅಪವರ್ತನವಾಗಿದೆ. ನಂತರ ಐದು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ. ಆದ್ದರಿಂದ ಈ ಐದು ಮೂರು ಕೂಡ ಒಂದು ಸಾಮಾನ್ಯ ಅಪವರ್ತನ. ನಂತರ ಈ ಐದು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ. ಮೂರು ಅಂಕಿಗಳಲ್ಲಿ ಐದು ಇದೆ, ಆದ್ದರಿಂದ ಇದು ಕೂಡ ಒಂದು ಸಾಮಾನ್ಯ ಅಪವರ್ತನ.
ಈಗ ನಾವು ಈ ಮೂರು ಅಂಕಿಗಳನ್ನು ಗುಣಿಸಿ ಮಸಾಅವನ್ನು ಕಂಡುಹಿಡಿಯೋಣ. ಮೂರು, ಐದು ಮತ್ತು ಐದು. ಮೂರು ಗುಣಿಸು ಐದು ಗುಣಿಸು ಐದು, ಮೂರೈದಲೇ ಹದಿನೈದು, ಹದಿನೈದು ಐದಲೇ ಎಪ್ಪತ್ತೈದು. ಆದ್ದರಿಂದ ಅಳತೆ ಪಟ್ಟಿಯ ಗರಿಷ್ಠ ಉದ್ದ ಎಪ್ಪತ್ತೈದು ಸೆಂಟಿಮೀಟರ್. ನಾಲ್ಕನೇ ಪ್ರಶ್ನೆ, ಆರು, ಎಂಟು ಮತ್ತು ಹನ್ನೆರಡರಿಂದ ಪೂರ್ಣವಾಗಿ ಭಾಗವಾಗುವ ಮೂರಂಕಿಗಳ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಈ ಮೂರು ಸಂಖ್ಯೆಯಿಂದ ಪೂರ್ಣವಾಗುವ ಮೂರಂಕಿಯ ಕನಿಷ್ಠ ಸಂಖ್ಯೆಯನ್ನು ಕೇಳಿದ್ದಾರೆ. ಕನಿಷ್ಠ ಸಂಖ್ಯೆ ಎಂದರೆ ನಾವು ಇಲ್ಲಿ ಈ ಮೂರು ಅಂಕಿಯ ಲಸಾಗುವನ್ನು ಕಂಡುಹಿಡಿಯಬೇಕು. ಕನಿಷ್ಠ ಸಂಖ್ಯೆ ಆರು, ಎಂಟು ಮತ್ತು ಹನ್ನೆರಡರ ಲಸಾಗುವನ್ನು ಕಂಡುಹಿಡಿಯೋಣ. ಆರು, ಎಂಟು, ಹನ್ನೆರಡು. ಈಗ ಈ ಮೂರು ಸಂಖ್ಯೆಗಳನ್ನು ನಾವು ಭಾಗಿಸೋಣ. ಈ ಮೂರು ಸಂಖ್ಯೆಗಳು ಎರಡರಿಂದ ಭಾಗ ಹೋಗುತ್ತವೆ. ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಆರಲೆ ಹನ್ನೆರಡು, ಮೂರು ನಾಲ್ಕು ಆರು, ನಾಲ್ಕು ಆರು ಮತ್ತೆ ಎರಡರಿಂದ ಭಾಗವಾಗುತ್ತವೆ. ಎರಡು ಮೂರನ್ನು ನಾವು ಹಾಗೆ ಇಟ್ಟಿದ್ದೇವೆ. ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ಆರು, ಮೂರು ಒಂದಲೆ ಮೂರು, ಮೂರು ಒಂದಲೆ ಮೂರು, ಎರಡನ್ನು ಹಾಗೆ ಇಟ್ಟಿದ್ದೇವೆ. ಈ ಎರಡನ್ನು ನಾವು ಎರಡರಿಂದ ಗುಣಿಸೋಣ. ಇಲ್ಲಿ ಒಂದು ಒಂದು ಉಳಿತು, ಎರಡು ಒಂದಲೆ ಎರಡು. ಲಸಾಗು ಈ ಎಲ್ಲ ಅಪವರ್ತನಗಳನ್ನು ನಾವು ಗುಣಿಸೋಣ. ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಎರಡು, ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ಆದ್ದರಿಂದ ಮೂರಂಕಿಯ ಕನಿಷ್ಠ ಸಂಖ್ಯೆ ನೂರು. ಇದನ್ನು ನಾವು ಇಪ್ಪತ್ನಾಲ್ಕರಿಂದ ಭಾಗಿಸಬೇಕು. ನೂರು ಡಿವೈಡೆಡ್ ಬೈ ಇಪ್ಪತ್ನಾಲ್ಕು ಈಕ್ವಲ್ಸ್ ಟು ನೂರು ಪ್ಲಸ್ ಇಪ್ಪತ್ನಾಲ್ಕರಲ್ಲಿ ನಾಲ್ಕನ್ನು ಕಳೆಯೋಣ. ನೂರು ಪ್ಲಸ್ ಇಪ್ಪತ್ತು, ನೂರು ಪ್ಲಸ್ ಇಪ್ಪತ್ತು ಎಂದರೆ ನೂರ ಇಪ್ಪತ್ತು. ಮೂರಂಕಿಯ ಕನಿಷ್ಠ ಸಂಖ್ಯೆ ನೂರ ಇಪ್ಪತ್ತು ಆಗಿದೆ. ಐದನೇ ಪ್ರಶ್ನೆ, ಎಂಟು, ಹತ್ತು ಮತ್ತು ಹನ್ನೆರಡರಿಂದ ಪೂರ್ಣವಾಗಿ ಭಾಗವಾಗುವ ಮೂರಂಕಿಯ ಗರಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಎಂಟು, ಹತ್ತು, ಹನ್ನೆರಡರಿಂದ ಪೂರ್ಣವಾಗಿ ಭಾಗವಾಗುವ ಮೂರು ಅಂಕಿಯ ಗರಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಲು ನಾವು ಅವುಗಳ ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಈ ಮೂರು ಅಂಕಿಯ ಗುಣಲಬ್ಧವನ್ನು ಮಾಡಿದಾಗ ಎಂಟು ಗುಣಿಸು ಹತ್ತು ಗುಣಿಸು ಹನ್ನೆರಡು, ಇಲ್ಲಿ ಎಂಟು ಹತ್ತಲೆ ಎಂಬತ್ತು, ಎಂಬತ್ತು ಗುಣಿಸು ಹನ್ನೆರಡು ಒಂಬೈನೂರ ಅರವತ್ತು. ಆದ್ದರಿಂದ ಒಂಬೈನೂರ ಅರವತ್ತು ಇದು ಎಂಟು, ಹತ್ತು, ಹನ್ನೆರಡರಿಂದ ಪೂರ್ಣವಾಗಿ ಭಾಗವಾಗುವ ಮೂರು ಅಂಕಿಯ ಗರಿಷ್ಠ ಸಂಖ್ಯೆಯಾಗಿದೆ. ಆರನೇ ಪ್ರಶ್ನೆ, ಮೂರು ಪ್ರತ್ಯೇಕ ಕವಲು ದಾರಿಗಳಲ್ಲಿರುವ ದಾರಿದೀಪಗಳು ಕ್ರಮವಾಗಿ ನಲವತ್ತೆಂಟು ಸೆಕೆಂಡುಗಳು, ಎಪ್ಪತ್ತೆರಡು ಸೆಕೆಂಡುಗಳು ಮತ್ತು ನೂರ ಎಂಟು ಸೆಕೆಂಡುಗಳಲ್ಲಿ ಬದಲಾಗುತ್ತಿರುತ್ತವೆ. ಅವುಗಳೆಲ್ಲವೂ ಬೆಳಿಗ್ಗೆ ಏಳರ ಸಮಯದಲ್ಲಿ ಏಕಕಾಲಕ್ಕೆ ಬದಲಾಗಿದ್ದರೆ ಮುಂದೆ ಯಾವ ಸಮಯದಲ್ಲಿ ಮತ್ತೆ ಏಕಕಾಲಕ್ಕೆ ಬದಲಾಗುತ್ತವೆ? ಈ ಪ್ರತ್ಯೇಕ ದಾರಿದೀಪಗಳು ನಲವತ್ತೆಂಟು, ಎಪ್ಪತ್ತೆರಡು ಮತ್ತು ನೂರ ಎಂಟು ಸೆಕೆಂಡುಗಳಲ್ಲಿ ಬದಲಾಗುತ್ತವೆ. ಆದ್ದರಿಂದ ಇವು ಮತ್ತೆ ಯಾವ ಸಮಯದಲ್ಲಿ ಏಕಕಾಲಕ್ಕೆ ಬದಲಾಗುತ್ತವೆ ಎಂದು ನೋಡೋಣ.
ಇಲ್ಲಿ ನಾವು ಈ ಮೂರು ಸಂಖ್ಯೆಗಳ ಲಸಾಅವನ್ನು ಕಂಡುಹಿಡಿಯಬೇಕು. ನಲವತ್ತೆಂಟು, ಎಪ್ಪತ್ತೆರಡು, ನೂರ ಎಂಟು ಈ ಮೂರು ಸಂಖ್ಯೆಗಳು ಎರಡರಿಂದ ಭಾಗವಾಗುತ್ತವೆ. ಎರಡೆರಡಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು, ಇಲ್ಲಿ ಒಂದು ಉಳಿತು ಹನ್ನೆರಡು, ಎರಡಾರ್ಲೆ ಹನ್ನೆರಡು, ಎರಡೈದಲೆ ಹತ್ತು, ಎರಡು ನಾಲ್ಕಲೆ ಎಂಟು. ಮತ್ತೆ ಈ ಸಂಖ್ಯೆಗಳು ಎರಡರಿಂದ ಭಾಗವಾಗುತ್ತವೆ. ಎರಡು ಒಂದಲೆ ಎರಡು, ಎರಡೆರಡಲೆ ನಾಲ್ಕು, ಎರಡು ಒಂದಲೆ ಎರಡು, ಇಲ್ಲಿ ಒಂದು ಉಳಿತು ಹದಿನಾರು, ಎರಡೆಂಟ್ಲೆ ಹದಿನಾರು, ಎರಡೆರಡಲೆ ನಾಲ್ಕು, ಇಲ್ಲಿ ಒಂದು ಉಳಿತು ಹದಿನಾಲ್ಕು, ಎರಡು ಏಳಲೆ ಹದಿನಾಲ್ಕು. ಈಗ ಹನ್ನೆರಡು ಮತ್ತು ಹದಿನೆಂಟು ಎರಡರಿಂದ ಭಾಗವಾಗುತ್ತವೆ. ಇಪ್ಪತ್ತೇಳನ್ನು ನಾವು ಹಾಗೆ ಬರೆಯೋಣ. ಎರಡಾರ್ಲೆ ಹನ್ನೆರಡು, ಎರಡೊಂಬತ್ತಲೆ ಹದಿನೆಂಟು, ಆರು ಒಂಬತ್ತು ಇಪ್ಪತ್ತೇಳು ಈ ಮೂರು ಅಂಕಿಗಳು ಮೂರರಿಂದ ಭಾಗವಾಗುತ್ತವೆ. ಆದ್ದರಿಂದ ನಾವು ಮೂರರಿಂದ ಭಾಗಿಸೋಣ. ಮೂರೆರಡಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರೊಂಬತ್ತಲೆ ಇಪ್ಪತ್ತೇಳು. ಇಲ್ಲಿ ಮೂರು ಮತ್ತು ಒಂಬತ್ತು ಮೂರರಿಂದ ಭಾಗವಾಗುತ್ತವೆ. ಎರಡನ್ನು ನಾವು ಹಾಗೆ ಇಟ್ಟಿದ್ದೇವೆ. ಮೂರು, ಮೂರು ಒಂದ್ಲೆ ಮೂರು, ಮೂರು ಮೂರಲೆ ಒಂಬತ್ತು. ಈಗ ಇಲ್ಲಿ ಮೂರರಿಂದ ಭಾಗಿಸೋಣ. ಎರಡನ್ನು ಹಾಗೆ ಇಟ್ಟಿದ್ದೇವೆ. ಮೂರು, ಇಲ್ಲಿ ಒಂದನ್ನು ಹಾಗೆ ಇಟ್ಟಿದ್ದೇವೆ. ಮೂರು ಒಂದ್ಲೆ ಮೂರು, ಉಳಿದಂಥ ಸಂಖ್ಯೆ ಎರಡು. ಈ ಎರಡರಿಂದ ಈಗ ಭಾಗಿಸೋಣ. ಎರಡು ಒಂದ್ಲೆ ಎರಡು, ಇಲ್ಲಿ ಒಂದು ಉಳಿಯಿತು. ಈ ಎಲ್ಲ ಸಂಖ್ಯೆಗಳ ಲಸಾಅವನ್ನು ಈಗ ಕಂಡುಹಿಡಿಯೋಣ. ಲಸಾಅ ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಎರಡು. ಈ ಎಲ್ಲ ಅಂಕಿಗಳನ್ನು ಗುಣಿಸಿದಾಗ ನಮಗೆ ನಾಲ್ಕು ನೂರ ಮೂವತ್ತೆರಡು ಉತ್ತರ ಬಂದಿದೆ. ಆದ್ದರಿಂದ ಪ್ರತಿ ನಾಲ್ಕು ನೂರ ಮೂವತ್ತೆರಡು ಸೆಕೆಂಡುಗಳಿಗೆ ದೀಪಗಳು ಒಟ್ಟಿಗೆ ಇಲ್ಲಿ ಬದಲಾಗುತ್ತವೆ. ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡು. ಆದ್ದರಿಂದ ನಾವು ನಾಲ್ಕು ನೂರ ಮೂವತ್ತು ಸೆಕೆಂಡಿಗೆ ಎಷ್ಟು ನಿಮಿಷಗಳು ಎಂದು ನೋಡೋಣ. ಆದ್ದರಿಂದ ಇಲ್ಲಿ ನಾಲ್ಕು ನೂರ ಮೂವತ್ತೆರಡನ್ನು ಅರವತ್ತರಿಂದ ಭಾಗಿಸಿದ್ದೇವೆ. ನಾಲ್ಕು ನೂರ ಮೂವತ್ತೆರಡನ್ನು ಅರವತ್ತರಿಂದ ಭಾಗಿಸಿದಾಗ ನಮಗೆ ಏಳು ಪಾಯಿಂಟ್ ಒಂದು ಎರಡು ಬರುತ್ತದೆ. ಅಂದರೆ ಏಳು ನಿಮಿಷ ಹನ್ನೆರಡು ಸೆಕೆಂಡುಗಳು. ಆದ್ದರಿಂದ ದೀಪಗಳು ಏಕಕಾಲದಲ್ಲಿ ಏಳು ನಿಮಿಷ ಹನ್ನೆರಡು ಸೆಕೆಂಡುಗಳಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ, ಅಂದರೆ ಏಳು ಗಂಟೆ ಏಳು ನಿಮಿಷ ಹನ್ನೆರಡು ಸೆಕೆಂಡುಗಳಿಗೆ ಬದಲಾಗುತ್ತದೆ. ಏಳನೇ ಪ್ರಶ್ನೆ, ಮೂರು ಟ್ಯಾಂಕರ್ಗಳು ಕ್ರಮವಾಗಿ ನಾಲ್ಕು ನೂರ ಮೂರು ಲೀಟರ್, ನಾಲ್ಕು ನೂರ ಮೂವತ್ತ್ನಾಲ್ಕು ಲೀಟರ್ ಮತ್ತು ನಾಲ್ಕು ನೂರ ಅರವತ್ತೈದು ಲೀಟರ್ ಡೀಸೆಲ್ ತುಂಬಿಕೊಂಡಿವೆ. ಅವುಗಳನ್ನು ಸರಿಯಾಗಿ ಪೂರ್ಣ ಸಂಖ್ಯೆಗಳಲ್ಲಿ ಅಳತೆ ಮಾಡಬಲ್ಲ ಗರಿಷ್ಠ ಗಾತ್ರದ ಪಾತ್ರೆಯ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಈ ಮೂರು ಟ್ಯಾಂಕರ್ಗಳ ಅಳತೆಯನ್ನು ಪೂರ್ಣ ಸಂಖ್ಯೆಗಳಲ್ಲಿ ಅಳತೆ ಮಾಡುವಂತಹ ಗರಿಷ್ಠ ಗಾತ್ರದ ಪಾತ್ರೆಯ ಅಳತೆಯನ್ನು ನಾವು ಕಂಡುಹಿಡಿಯಬೇಕು. ಗರಿಷ್ಠ ಗಾತ್ರ ಎಂದು ಕೊಟ್ಟಿದ್ದಕ್ಕಾಗಿ ನಾವು ಇಲ್ಲಿ ಈ ಎಲ್ಲ ಸಂಖ್ಯೆಗಳ ಮಸಾಅವನ್ನು ಕಂಡುಹಿಡಿಯೋಣ.
ನಾಲ್ಕುನೂರ ಮೂರರ ಅಪವರ್ತನಗಳು. ನಾಲ್ಕುನೂರ ಮೂರು ಯಾವುದೇ ಮಗ್ಗಿಯಿಂದ ಭಾಗ ಹೋಗುವುದಿಲ್ಲ, ಆದ್ದರಿಂದ ಇಲ್ಲಿ ನಾವು ಹದಿಮೂರನ್ನು ತೆಗೆದುಕೊಂಡಿದ್ದೇವೆ. ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಇಲ್ಲಿ ಒಂದು ಉಳಿತು ಹದಿಮೂರು, ಹದಿಮೂರು ಒಂದಲೇ ಹದಿಮೂರು, ಮೂವತ್ತೊಂದು ಇದು ಯಾವುದೇ ಸಂಖ್ಯೆಯಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಮೂವತ್ತೊಂದು ಒಂದಲೇ ಮೂವತ್ತೊಂದು. ನಾಲ್ಕುನೂರ ಮೂವತ್ತ್ನಾಲ್ಕು ಇದು ಎರಡರಿಂದ ಭಾಗವಾಗುತ್ತದೆ, ಸಮಸಂಖ್ಯೆ. ಎರಡೆರಡಲೆ ನಾಲ್ಕು, ಎರಡು ಒಂದೇ ಎರಡು, ಇಲ್ಲಿ ಒಂದು ಉಳಿತು ಹದಿನಾಲ್ಕು, ಎರಡು ಏಳಲೆ ಹದಿನಾಲ್ಕು. ಈಗ ಎರಡು ನೂರ ಹದಿನೇಳು ಇದು ಎರಡರಿಂದ ಭಾಗವಾಗುವುದಿಲ್ಲ, ಮೂರು ನಾಲ್ಕು ಐದು ಆರು ಈ ಸಂಖ್ಯೆಗಳಿಂದಲೂ ಭಾಗವಾಗುವುದಿಲ್ಲ, ಆದ್ದರಿಂದ ನಾವು ಏಳನ್ನು ತೆಗೆದುಕೊಂಡಿದ್ದೇವೆ. ಏಳು ಮೂರಲೆ ಇಪ್ಪತ್ತೊಂದು, ಏಳು ಒಂದೇ ಏಳು. ಮತ್ತೆ ಇಲ್ಲಿ ಮೂವತ್ತೊಂದನ್ನು ಹಾಗೆ ಇಟ್ಟಿದ್ದೇವೆ, ಮೂವತ್ತೊಂದು ಒಂದಲೇ ಮೂವತ್ತೊಂದು. ನಾಲ್ಕು ನೂರ ಅರವತ್ತೈದು ಇದು ಎರಡರಿಂದ ಮತ್ತು ಮೂರರಿಂದ ಭಾಗವಾಗುವುದಿಲ್ಲ, ಇಲ್ಲಿ ಐದರಿಂದ ಭಾಗಿಸೋಣ. ಐದೊಂಬತ್ತಲೆ ನಲವತ್ತೈದು, ಇಲ್ಲಿ ಒಂದು ಉಳಿಯಿತು ಹದಿನೈದು, ಐದು ಮೂರಲೆ ಹದಿನೈದು. ತೊಂಬತ್ಮೂರು ಇದು ಮೂರರಿಂದ ಭಾಗವಾಗುತ್ತದೆ, ಮೂರು ಮೂರಲೆ ಒಂಬತ್ತು, ಮೂರು ಒಂದಲೆ ಮೂರು. ಮೂವತ್ತೊಂದು ಇದು ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ಅದೇ ಸಂಖ್ಯೆಯಿಂದ ಗುಣಿಸೋಣ. ಮೂವತ್ತೊಂದು ಒಂದಲೇ ಮೂವತ್ತೊಂದು. ಈಗ ಈ ಮೂರರಿಂದ ನಾವು ಸಾಮಾನ್ಯ ಅಪವರ್ತನವನ್ನು ನೋಡೋಣ. ಮೂರು ಹದಿಮೂರು ಮೂವತ್ತೊಂದು, ಎರಡು ಏಳು ಮೂವತ್ತೊಂದು, ಐದು ಮೂರು ಮೂವತ್ತೊಂದು. ಇಲ್ಲಿ ಮೂವತ್ತೊಂದು ನಮಗೆ ಸಾಮಾನ್ಯ ಅಪವರ್ತನವಾಗಿದೆ. ಮಸಾಅ ಮೂವತ್ತೊಂದು ಆಯಿತು. ಆದ್ದರಿಂದ ಆ ಗರಿಷ್ಠ ಪಾತ್ರೆಯ ಅಳತೆಯಲ್ಲಿ ಮೂವತ್ತೊಂದು ಲೀಟರ್ ಆಗಿದೆ. ಎಂಟನೇ ಪ್ರಶ್ನೆ, ಆರು ಹದಿನೈದು ಮತ್ತು ಹದಿನೆಂಟರಿಂದ ಯಾವ ಕನಿಷ್ಠ ಸಂಖ್ಯೆಯನ್ನು ಭಾಗಿಸಿದಾಗ ಶೇಷ ಐದು ಆಗಿರುವುದು? ಇಲ್ಲಿ ಕನಿಷ್ಠ ಸಂಖ್ಯೆ ಎಂದು ಕೇಳಿದ್ದಾರೆ, ಆದ್ದರಿಂದ ನಾವು ಇಲ್ಲಿ ಲಸಾಅವನ್ನು ಕಂಡುಹಿಡಿದು ಶೇಷ ಐದು ಆಗಿರುವುದು ಎಂದು ಕೊಟ್ಟಿದ್ದರಿಂದ ಆ ಲಸಾಅಕ್ಕೆ ನಾವು ಐದನ್ನು ಕೂಡಿಸೋಣ. ಆರು ಐದು ಹದಿನೆಂಟರ ಲಸಾಅವನ್ನು ಈಗ ನಾವು ಕಂಡುಹಿಡಿಯೋಣ. ಆರು ಐದು ಹದಿನೆಂಟು, ಇಲ್ಲಿ ಹದಿನೈದು ಮತ್ತು ಹದಿನೆಂಟು ಎರಡರಿಂದ ಭಾಗವಾಗುವುದಿಲ್ಲ. ಆರು ಹದಿನೈದು ಹದಿನೆಂಟು, ಎರಡು ಮೂರಲೆ ಆರು, ಹದಿನೈದು ಎರಡರಿಂದ ಭಾಗವಾಗುವುದಿಲ್ಲ, ಎರಡೊಂಬತ್ತಲೆ ಹದಿನೆಂಟು. ಈಗ ಈ ಮೂರು ಅಂಕಿಗಳು ಮೂರರಿಂದ ಭಾಗವಾಗುತ್ತವೆ, ಆದ್ದರಿಂದ ಮೂರು ಒಂದಲೆ ಮೂರು, ಮೂರೈದಲೆ ಹದಿನೈದು, ಮೂರು ಮೂರಲೆ ಒಂಬತ್ತು. ಈಗ ಐದು ಮತ್ತು ಮೂರು ಉಳಿಯಿತು, ಮೂರನ್ನು ಮತ್ತೆ ಭಾಗಿಸೋಣ. ಇಲ್ಲಿ ಒಂದು, ಐದನ್ನು ಹಾಗೆ ಇಟ್ಟಿದ್ದೇವೆ, ಮೂರು ಒಂದಲೆ ಮೂರು. ಈಗ ಇಲ್ಲಿ ಐದು ಉಳಿಯಿತು, ಐದು ಒಂದು, ಐದು ಒಂದಲೇ ಐದು, ಇಲ್ಲಿ ಮತ್ತೆ ಒಂದನ್ನು ಹಾಗೆ ಇಟ್ಟಿದ್ದೇವೆ. ಈಗ ಲಸಾಅವನ್ನು ಕಂಡುಹಿಡಿಯೋಣ. ಲಸಾಅ ಈಕ್ವಲ್ಸ್ ಟು ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಐದು. ಇಲ್ಲಿ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ಗುಣಲಬ್ಧ ತೊಂಬತ್ತು ಬಂತು. ಲಸಾಅ ತೊಂಬತ್ತು ಆಗಿದೆ. ಇಲ್ಲಿ ಶೇಷ ಐದು ಆಗಿದೆ ಎಂದು ಕೊಟ್ಟಿದ್ದಾರೆ, ಆದ್ದರಿಂದ ನಾವು ಶೇಷ ಐದು ಆಗಿರುವುದರಿಂದ ಐದನ್ನು ಸೇರಿಸೋಣ. ತೊಂಬತ್ತು ಪ್ಲಸ್ ಐದು ಈಕ್ವಲ್ಸ್ ಟು ತೊಂಬತ್ತೈದು ಆಯಿತು. ಆದ್ದರಿಂದ ಆ ಕನಿಷ್ಠ ಸಂಖ್ಯೆ ತೊಂಬತ್ತೈದು ಆಗಿದೆ.
ಒಂಬತ್ತನೇ ಪ್ರಶ್ನೆ, ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತೆರಡರಿಂದ ಭಾಗವಾಗುವ ನಾಲ್ಕು ಅಂಕಿಗಳ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಕನಿಷ್ಠ ಸಂಖ್ಯೆ ಎಂದಿದ್ದಕ್ಕಾಗಿ ಈ ಮೂರು ಸಂಖ್ಯೆಯ ಲಸಾಅವನ್ನು ಕಂಡುಹಿಡಿಯೋಣ. ಇಲ್ಲಿ ನಾಲ್ಕು ಅಂಕಿಯ ಕನಿಷ್ಠ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಆ ಕನಿಷ್ಠ ಸಂಖ್ಯೆಗೆ ಆ ಲಸಾಅದಿಂದ ನಾವು ಭಾಗಿಸಬೇಕು. ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತೆರಡರ ಲಸಾಅ ಎರಡೊಂಬತ್ತಲೆ ಹದಿನೆಂಟು, ಎರಡು ಒಂದಲೇ ಎರಡು, ಎರಡೆರಡಲೆ ನಾಲ್ಕು, ಎರಡು ಒಂದಲೇ ಎರಡು, ಇಲ್ಲಿ ಒಂದು ಉಳೀತು, ಎರಡಾರ್ಲೆ ಹನ್ನೆರಡು. ಇಲ್ಲಿ ಒಂಬತ್ತು ಎರಡರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಇದನ್ನು ಹಾಗೆ ಇಟ್ಟಿದ್ದೇವೆ. ಎರಡಾರ್ಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಮತ್ತೆ ಎರಡರಿಂದ ಗುಣಿಸೋಣ. ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಒಂಬತ್ತನ್ನು ಹಾಗೆ ಇಟ್ಟಿದ್ದೇವೆ. ಮತ್ತೆ ಎರಡರಿಂದ ಗುಣಿಸಿದಾಗ ಒಂಬತ್ತು ಮೂರು ಹಾಗೆ ಉಳಿತು, ಎರಡೆರಡಲೆ ನಾಲ್ಕು. ಈ ಎರಡನ್ನು ಭಾಗಿಸೋಣ. ಒಂಬತ್ತು ಮೂರು ಹಾಗೆ ಇಟ್ಟಿದ್ದೇವೆ, ಎರಡು ಒಂದಲೇ ಎರಡು, ಒಂಬತ್ತು ಮೂರು ಇದು ಮೂರರಿಂದ ಭಾಗವಾಗುತ್ತದೆ, ಆದ್ದರಿಂದ ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು, ಒಂದನ್ನು ಹಾಗೆ ಇಟ್ಟಿದ್ದೇವೆ. ಈಗ ಮೂರರಿಂದ ಗುಣಿಸೋಣ. ಮೂರು ಒಂದಲೇ ಮೂರು, ಒಂದು ಒಂದು ಉಳಿತು. ಲ ಸ ಅ ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸೋಣ. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಮೂರು, ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸಿದಾಗ ನಮಗೆ ಗುಣಲಬ್ಧ ಎರಡು ನೂರ ಎಂಬತ್ತೆಂಟು ಬಂತು. ಇಲ್ಲಿ ನಾಲ್ಕು ಅಂಕಿಯ ಕನಿಷ್ಠ ಸಂಖ್ಯೆ ಎಂದರೆ ಅದು ಒಂದು ಸಾವಿರ. ಆದ್ದರಿಂದ ಲ ಸ ಅವನ್ನು ನಾವು ಒಂದು ಸಾವಿರಕ್ಕೆ ಭಾಗಿಸೋಣ. ಎರಡು ನೂರ ಎಂಬತ್ತೆಂಟು ಮೂರಲೆ ಎಂಟು ನೂರ ಅರವತ್ನಾಲ್ಕು ಆಯಿತು. ಇಲ್ಲಿ ಉಳಿದಂತಹ ಶೇಷ ಒಂದು ನೂರ ಮೂವತ್ತಾರು. ಆದ್ದರಿಂದ ಆ ಸಂಖ್ಯೆಯನ್ನು ನಾವು ಕಂಡುಹಿಡಿಯುವಾಗ ಒಂದು ಸಾವಿರ ಪ್ಲಸ್ ಎರಡು ನೂರ ಎಂಬತ್ತೆಂಟು ಮೈನಸ್ ನೂರ ಮೂವತ್ತಾರು, ಶೇಷವನ್ನು ನಾವು ಭಾಜ್ಯದಲ್ಲಿ ಕಳೆಯಬೇಕು. ಒಂದು ಸಾವಿರ ಎರಡು ನೂರ ಎಂಬತ್ತೆಂಟರಲ್ಲಿ ನೂರ ಮೂವತ್ತಾರನ್ನು ಕಳೆದಾಗ ಒಂದು ನೂರ ಐವತ್ತೆರಡು ಬಂತು. ಒಂದು ಸಾವಿರ ಪ್ಲಸ್ ಒಂದು ನೂರ ಐವತ್ತೆರಡು ಈಕ್ವಲ್ಸ್ ಟು ಒಂದು ಸಾವಿರದ ಒಂದು ನೂರ ಐವತ್ತೆರಡು. ಆದ್ದರಿಂದ ಆ ಸಂಖ್ಯೆ ಒಂದು ಸಾವಿರದ ಒಂದು ನೂರ ಐವತ್ತೆರಡು ಆಗಿದೆ. ಪ್ರಶ್ನೆ ನಂಬರ್ ಹತ್ತು, ಕೆಳಗಿನ ಸಂಖ್ಯೆಗಳ ಲಸಾಗು ಕಂಡುಹಿಡಿಯಿರಿ. ಎ ಬಿ ಸಿ ಡಿ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪಡೆದಿರುವ ಲಸಾಗುಗಳಲ್ಲಿ ಸಾಮಾನ್ಯ ಅಂಶವನ್ನು ಗುರುತಿಸಿ ಪ್ರತಿಯೊಂದು ಸಂದರ್ಭದಲ್ಲಿಯೂ ಲಸಾಗುಗಳು ಆ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮವಾಗಿದೆಯೇ ಎಂದು ಕೇಳುತ್ತಿದ್ದಾರೆ. ಈ ಎರಡು ಸಂಖ್ಯೆಗಳ ಲಸಾಅವನ್ನು ಕಂಡುಹಿಡಿಯಬೇಕು. ಕಂಡುಹಿಡಿದು ಈ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಆ ಲಸಾಗು ಸಮವಾಗುತ್ತದೆಯೇ ಎಂದು ನೋಡೋಣ. ಎ ಪ್ರಶ್ನೆ ಒಂಬತ್ತು ಮತ್ತು ನಾಲ್ಕರ ಲಸಾಗು ಒಂಬತ್ತು ಮತ್ತು ನಾಲ್ಕು. ಇಲ್ಲಿ ನಾಲ್ಕು ಎರಡರಿಂದ ಭಾಗವಾಗುತ್ತದೆ, ಒಂಬತ್ತನ್ನು ಹಾಗೆ ಇಟ್ಟಿದ್ದೇವೆ, ಎರಡೆರಡಲೆ ನಾಲ್ಕು. ಇಲ್ಲಿ ಎರಡನ್ನು ಮತ್ತೆ ಭಾಗಿಸೋಣ, ಒಂಬತ್ತನ್ನು ಹಾಗೆ ಇಟ್ಟಿದ್ದೇವೆ, ಎರಡು ಒಂದಲೇ ಎರಡು, ಒಂಬತ್ತು ಮೂರರಿಂದ ಭಾಗವಾಗುತ್ತದೆ, ಮೂರು ಮೂರಲೆ ಒಂಬತ್ತು, ಒಂದು, ಮತ್ತೆ ಮೂರನ್ನು ಮೂರರಿಂದ ಗುಣಿಸೋಣ, ಮೂರು ಒಂದಲೇ ಮೂರು, ಒಂದು ಹಾಗೆ ಉಳಿಯಿತು. ಈಗ ಇಲ್ಲಿ ಲಸಾಗು ಈ ಅಪವರ್ತನಗಳನ್ನು ಗುಣಿಸೋಣ. ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಮೂರು, ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು ಆಯಿತು. ಲಸಾಗು ಮೂವತ್ತಾರು. ಗುಣಲಬ್ಧ ಈ ಎರಡು ಸಂಖ್ಯೆಗಳ ಗುಣಲಬ್ಧ ಎಂದರೆ ಒಂಬತ್ನಾಲ್ಕಲೆ ಮೂವತ್ತಾರು. ಆದ್ದರಿಂದ ಇಲ್ಲಿ ಲಸಾಗು ಮತ್ತು ಗುಣಲಬ್ಧಗಳು ಒಂದೇ ಆಗಿದ್ದ.
ಬಿ ಪ್ರಶ್ನೆ ಹನ್ನೆರಡು ಮತ್ತು ಐದು. ಹನ್ನೆರಡು ಮತ್ತು ಐದರ ಲಸಾಅ. ಇಲ್ಲಿ ಐದು ಹನ್ನೆರಡು, ಹನ್ನೆರಡನ್ನು ಹಾಗೆ ಇಟ್ಟಿದ್ದೇವೆ. ಐದು ಒಂದಲೇ ಐದು, ಹನ್ನೆರಡು ಒಂದಲೇ ಹನ್ನೆರಡು. ಲಸಾಗು ಐದು ಮತ್ತು ಹನ್ನೆರಡು, ಹನ್ನೆರಡು ಗುಣಿಸು ಐದು ಅರವತ್ತು ಆಯಿತು. ಗುಣಲಬ್ಧ ಎಂದರೆ ಈ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ಹನ್ನೆರಡು ಐದಲೇ ಅರವತ್ತು. ಇಲ್ಲೂ ಕೂಡ ಲಸಾಗು ಮತ್ತು ಗುಣಲಬ್ಧಗಳು ಒಂದೇ ಆಗಿದ್ದಾವೆ. ಸಿ ಪ್ರಶ್ನೆ ಆರು ಮತ್ತು ಐದರ ಲಸಾಗು ಎರಡು ಮೂರಲೆ ಆರು, ಐದನ್ನು ಹಾಗೆ ಇಟ್ಟಿದ್ದೇವೆ. ಮೂರು, ಮೂರು ಒಂದಲೇ ಮೂರು, ಐದನ್ನು ಹಾಗೆ ಇಟ್ಟಿದ್ದೇವೆ. ಐದು ಒಂದು ಹಾಗೆ ಆಯಿತು. ಐದು ಒಂದಲೇ ಐದು, ಎರಡು ಮೂರು ಐದು ಅಪವರ್ತನಗಳು. ಲಸಾಗು ಈಕ್ವಲ್ಸ್ ಟು ಎರಡು ಗುಣಿಸು ಮೂರು ಗುಣಿಸು ಐದು, ಎರಡು ಮೂರಲೆ ಆರು, ಆರು ಐದಲೇ ಮೂವತ್ತು. ಗುಣಲಬ್ಧ ಈ ಎರಡು ಸಂಖ್ಯೆಯ ಗುಣಲಬ್ಧ ಕೂಡ ಆರು ಗುಣಿಸು ಐದು ಮೂವತ್ತು. ಆದ್ದರಿಂದ ಲಸಾಗು ಮತ್ತು ಗುಣಲಬ್ಧಗಳು ಒಂದೇ ಆಗಿದ್ದಾವೆ. ಡಿ ಹದಿನೈದು ಮತ್ತು ನಾಲ್ಕರ ಗುಣಲಬ್ಧ. ಹದಿನೈದು ಇದು ಮೂರರಿಂದ ಭಾಗವಾಗುತ್ತದೆ. ಮೂರೈದಲೆ ಹದಿನೈದು, ನಾಲ್ಕನ್ನು ಹಾಗೆ ಇಟ್ಟಿದ್ದೇವೆ. ಐದು ಒಂದಲೇ ಐದು, ಇಲ್ಲಿ ಮತ್ತೆ ನಾಲ್ಕನ್ನು ಹಾಗೆ ಇಟ್ಟಿದ್ದೇವೆ. ನಾಲ್ಕನ್ನು ಗುಣಿಸೋಣ, ನಾಲ್ಕು ಒಂದು ಹಾಗೆ ಇರಲಿ, ನಾಲ್ಕು ಒಂದೇ ನಾಲ್ಕು. ಈಗ ಲಸಾಗು ಮೂರು ಗುಣಿಸು ಐದು ಗುಣಿಸು ನಾಲ್ಕು ಈಕ್ವಲ್ಸ್ ಟು ಅರವತ್ತು ಆಯಿತು. ಗುಣಲಬ್ಧ ಹದಿನೈದು ಗುಣಿಸು ನಾಲ್ಕು ಇದು ಕೂಡ ಅರವತ್ತು ಆಗಿದೆ. ಆದ್ದರಿಂದ ಲಸಾಗು ಮತ್ತು ಗುಣಲಬ್ಧ ಒಂದೇ ಆಗಿದೆ. ಇಲ್ಲಿ ಅವರು ಪ್ರತಿಯೊಂದು ಸಂದರ್ಭಗಳಲ್ಲಿಯೂ ಲಸಾಗು ಮತ್ತು ಆ ಸಂಖ್ಯೆಗಳ ಗುಣಲಬ್ಧವು ಸಮವಾಗಿದೆಯೇ ಎಂದು ಕೇಳಿದ್ದಾರೆ. ಹೌದು, ಪ್ರತಿ ಸಂದರ್ಭದಲ್ಲಿಯೂ ಲಸಾಗುಗಳು ಆ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿದೆ. ಹನ್ನೊಂದನೇ ಪ್ರಶ್ನೆ, ಒಂದು ಸಂಖ್ಯೆಯು ಇನ್ನೊಂದರ ಅಪವರ್ತನವಾಗಿರುವಂತಹ ಕೆಳಗಿನ ಸಂಖ್ಯೆಗಳ ಲಸಾಗುಗಳನ್ನು ಕಂಡುಹಿಡಿಯಿರಿ. ಎ ಐದು ಇಪ್ಪತ್ತು, ಆರು ಹದಿನೆಂಟು, ಹನ್ನೆರಡು ನಲವತ್ತೆಂಟು, ಒಂಬತ್ತು ಮತ್ತು ನಲವತ್ತೈದು. ಪಡೆದಿರುವ ಉತ್ತರಗಳಲ್ಲಿ ನೀವು ಏನನ್ನು ಗಮನಿಸುವಿರಿ? ಈಗ ನಾವು ಈ ನಾಲ್ಕು ಸಂಖ್ಯೆಗಳ ಲಸಾಗುಗಳನ್ನು ಕಂಡುಹಿಡಿಯೋಣ. ಐದು ಮತ್ತು ಇಪ್ಪತ್ತು ಎ ಪ್ರಶ್ನೆ. ಇಲ್ಲಿ ಎರಡರಿಂದ ಇಪ್ಪತ್ತನ್ನು ಭಾಗಿಸೋಣ. ಎರಡು ಹತ್ತಲೇ ಇಪ್ಪತ್ತು, ಐದನ್ನು ಹಾಗೆ ಇಟ್ಟಿದ್ದೇವೆ. ಐದು ಮತ್ತು ಹತ್ತು ಐದರಿಂದ ಭಾಗವಾಗುತ್ತದೆ. ಆದ್ದರಿಂದ ಐದು ಒಂದಲೇ ಐದು, ಐದೆರಡಲೆ ಹತ್ತು, ಎರಡು ಉಳಿಯಿತು, ಎರಡು ಒಂದನ್ನು ಹಾಗೆ ಇಟ್ಟಿದ್ದೇವೆ, ಎರಡು ಒಂದಲೇ ಎರಡು. ಈ ಮೂರು ಸಂಖ್ಯೆಯ ಲಸಾಗುಗಳು ಎರಡು ಗುಣಿಸು ಐದು ಗುಣಿಸು ಎರಡು ಈಕ್ವಲ್ಸ್ ಟು ಎರಡು ಐದಲೇ ಹತ್ತು, ಹತ್ತೆರಡಲೆ ಇಪ್ಪತ್ತು. ಇಲ್ಲಿ ಐದು ಇಪ್ಪತ್ತರಲ್ಲಿದೆ, ಅಂದರೆ ಐದರ ಮಗ್ಗಿಯಲ್ಲಿ ಇಪ್ಪತ್ತು ಬರುತ್ತದೆ. ಬಿ ಪ್ರಶ್ನೆ ಆರು ಮತ್ತು ಹದಿನೆಂಟು. ಆರು ಮತ್ತು ಹದಿನೆಂಟು ಇದು ಎರಡರಿಂದ ಭಾಗವಾಗುತ್ತದೆ. ಎರಡು ಮೂರಲೆ ಆರು, ಎರಡೊಂಬತ್ತಲೆ ಹದಿನೆಂಟು. ಮೂರು ಮತ್ತು ಒಂಬತ್ತು ಮೂರರಿಂದ ಭಾಗವಾಗುತ್ತವೆ. ಮೂರು ಒಂದಲೇ ಮೂರು, ಮೂರು ಮೂರಲೆ ಒಂಬತ್ತು, ಮೂರು ಉಳಿಯಿತು, ಒಂದು ಮೂರರಿಂದ ಭಾಗಿಸೋಣ. ಒಂದು ಮೂರು ಒಂದಲೇ ಮೂರು. ಲಸಾಗು ಎರಡು ಗುಣಿಸು ಮೂರು ಗುಣಿಸು ಮೂರು ಈಕ್ವಲ್ಸ್ ಟು ಎರಡು ಮೂರಲೆ ಆರು, ಆರು ಮೂರಲೆ ಹದಿನೆಂಟು. ಇಲ್ಲಿ ಆರು ಹದಿನೆಂಟರಲ್ಲಿದೆ, ಅಂದರೆ ಆರರ ಮಗ್ಗಿಯಲ್ಲಿ ಹದಿನೆಂಟು ಬರುತ್ತದೆ.
ಹನ್ನೆರಡು ನಲವತ್ತೆಂಟು ಎರಡರಿಂದ ಭಾಗಿಸೋಣ. ಎರಡಾರ್ಲೆ ಹನ್ನೆರಡು, ಎರಡೆರಡಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು, ಎರಡು ಒಂದೇ ಎರಡು, ಎರಡೆರಡಲೆ ನಾಲ್ಕು, ಮೂರನ್ನು ಹಾಗೆ ಇಟ್ಟಿದ್ದೇವೆ. ಎರಡು ಆರ್ಲೆ ಹನ್ನೆರಡು, ಮೂರು ಮತ್ತು ಆರು ಉಳಿಯಿತು, ಎರಡು, ಮೂರನ್ನು ಹಾಗೆ ಇಟ್ಟಿದ್ದೇವೆ. ಎರಡು ಮೂರಲೆ ಆರು, ಎರಡು ಮೂರು ಇದ್ದಿದ್ದರಿಂದ ಮೂರು ಒಂದಲೇ ಮೂರು, ಮೂರು ಒಂದಲೇ ಮೂರು. ಈಗ ಲಸಾಗು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಮೂರು, ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸಿದಾಗ ನಮಗೆ ನಲವತ್ತೆಂಟು ಬಂತು. ಇಲ್ಲಿ ಹನ್ನೆರಡು ನಲವತ್ತೆಂಟರಲ್ಲಿದೆ ಅಂದರೆ ಹನ್ನೆರಡರ ಮಗ್ಗಿಯಲ್ಲಿ ನಲವತ್ತೆಂಟು ಬರುತ್ತದೆ. ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಪ್ರಶ್ನೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆಯೇ ಆ ಸಂಖ್ಯೆಯ ಲಸಾಗು ಆಗಿರುತ್ತದೆ. ಡಿ ಪ್ರಶ್ನೆ ಒಂಬತ್ತು ನಲವತ್ತೈದು, ಇಲ್ಲಿ ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು, ಇಲ್ಲಿ ಒಂದು ಉಳೀತು ಹದಿನೈದು, ಮೂರೈದಲೇ ಹದಿನೈದು, ಮೂರು ಒಂದಲೇ ಮೂರು, ಮೂರೈದಲೇ ಹದಿನೈದು, ಐದು ಉಳೀತು ಐದು, ಒಂದನ್ನು ಹಾಗೆ ಇಟ್ಟಿದ್ದೇವೆ, ಐದು ಒಂದಲೇ ಐದು. ಲಸಾಗು ಮೂರು ಗುಣಿಸು ಮೂರು ಗುಣಿಸು ಐದು, ಮೂರು ಮೂರಲೆ ಒಂಬತ್ತು, ಒಂಬತ್ತೈದಲೇ ನಲವತ್ತೈದು, ಇಲ್ಲಿ ಒಂಬತ್ತು ನಲವತ್ತೈದರಲ್ಲಿದೆ. ಎಲ್ಲ ಸಂದರ್ಭದಲ್ಲಿಯೂ ಕೊಟ್ಟಿರುವ ಸಂಖ್ಯೆಯ ಲಸಾಗುಗಳು ದೊಡ್ಡ ಸಂಖ್ಯೆಯಾಗಿದ್ದಾವೆ. ಅಂದರೆ ಇಲ್ಲಿ ಐದು ಮತ್ತು ಇಪ್ಪತ್ತರ ಲಸಾಗು ಇಪ್ಪತ್ತು, ಆರು ಮತ್ತು ಹದಿನೆಂಟರ ಲಸಾಗು ಹದಿನೆಂಟು, ಹನ್ನೆರಡು ಮತ್ತು ನಲವತ್ತೆಂಟರ ಲಸಾಗು ನಲವತ್ತೆಂಟು, ಒಂಬತ್ತು ಮತ್ತು ನಲವತ್ತೈದರ ಲಸಾಗು ನಲವತ್ತೈದೇ ಆಗಿದೆ. ಅಂದರೆ ದೊಡ್ಡ ಸಂಖ್ಯೆಗಳು ಇಲ್ಲಿ ಆ ಎರಡು ಸಂಖ್ಯೆಗಳ ಲಸಾಗುಗಳಾಗಿದ್ದಾವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಏಳರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ನಾಲ್ಕು ರೇಖಾಗಣಿತದ ಮೂಲಭೂತ ಅಂಶಗಳು ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.